ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎರಡನೇ ಬೆಳೆಗೆ ನೀರಿನ ವಿಚಾರ ಐಸಿಸಿ ಸಭೆಯಲ್ಲಿ ತೀರ್ಮಾನ: ಆರ್ ಬಸನಗೌಡ. ಮಸ್ಕಿ ಸಮೀಪದ ಹಾಲಪುರ ಗ್ರಾಮಕ್ಕೆ ಭೇಟಿ ನೀಡಿದ ಶಾಸಕರು ಮತ್ತು ಖಾದಿ ಗ್ರಾಮೋದ್ಯೋಗ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದ ಆರ್ ಬಸನಗೌಡ ತುರ್ವಿಹಾಳ್ ರವರು PATIL NEWZ ALERT ಸುದ್ದಿಯೊಂದಿಗೆ ಮಾತನಾಡುತ್ತಾ, ತುಂಗಭದ್ರಾ ನದಿಯ ನೀರು ಬೇಸಿಗೆ ಬೆಳೆಗೆ ನೀರಿನ ವಿಚಾರವಾಗಿ ಮಾತನಾಡುತ್ತಾ, ಮುಂದಿನ ದಿನಗಳಲ್ಲಿ ಐಸಿಸಿ ಸಭೆ ನಡೆಯುತ್ತದೆ. ಸಭೆಯಲ್ಲಿ ಅಧ್ಯಕ್ಷರು ಮತ್ತು ನೀರಾವರಿ ತಜ್ಞರ ಜೊತೆ ಚರ್ಚೆ ಮಾಡಿ ಆದಷ್ಟು ಒಳ್ಳೆಯ ಪ್ರಯತ್ನವನ್ನ ಮಾಡಲಾಗುವುದು. ನಮಗೂ ಕೂಡ ರೈತ ಹಿತ ಮುಖ್ಯ. ಅವರಿಗೆ ಎಲ್ಲಾ ರೀತಿಯಲ್ಲಿ ನಮ್ಮ ಸರ್ಕಾರದಿಂದ ಉತ್ತಮ ಕೆಲಸ ಮಾಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ. ವಿರೋಧ ಪಕ್ಷದವರು ರೈತರ ವಿಚಾರದಲ್ಲಿ ರಾಜಕೀಯ ಮಾತನಾಡದೆ ವಾಸ್ತವ ಅರ್ಥ ಮಾಡಿಕೊಳ್ಳಬೇಕು. ನಮಗೆ ತುಂಗಭದ್ರಾ ನದಿ ಭವಿಷ್ಯದ ಹಿತದೃಷ್ಟಿ ಮುಖ್ಯವಾಗಿದೆ. ಅದಕ್ಕಾಗಿ ರೈತರು ಸಹಕರಿಸಬೇಕು ಎಂದು ಹೇಳಿದರು. ನಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಪಾಟೀಲ್ ರವರು ಮಾತನಾಡಿ, ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಸದೃಢವಾಗಿದೆ. ನಮ್ಮ ಸರ್ಕಾರ ಜನಪರ ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಟಿಸುವ ಜವಾಬ್ದಾರಿಯುತವಾಗಿ ನಡೆಯುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ವೆಂಕಟರೆಡ್ಡಿಗೌಡ, ಕೆಡಿಪಿ ಸದಸ್ಯ ಕರಿಯಪ್ಪ, ಬಲವಂತರಾಯಗೌಡ, ಬಿ ಕರಿಯಪ್ಪ ಹಾಗೂ ಪಕ್ಷದ ಮುಖಂಡರು, ಅಧಿಕಾರಿಗಳು ಇನ್ನಿತರರು ಇದ್ದರು.
ರಾಮಲ್ದಿನ ರೋಡಿಗಳು ತಗೊಂಡ್ರ
ಛತ್ ಹೋಗ್ಬಿಟ್ಟೈತೆ, ಛತ್ ಹೋಗಿದೆ.
ರೋಡ್ ಹೈಟ್ ಮಾಡಿಬಿಟ್ರಲ್ರಿ ರಾಮಲ್ದಿನ.
ಛತ್ನು ಹೋಗೈತೆ ಅದು.
ಮಸೀದಿ
ಹಾಂ, ಜುಮಾ ಮಸೀದಿ.
ಎಷ್ಟು ಬೇಕು ಹೇಳಿ?
ಯಾರನ್ನ ಟೆಕ್ನಿಕಲ್
ಎಸ್ಟಿಮೇಟ್ ಮಾಡ್ತೀವಿ. ಹ್ಞೂ, ಜುಮಾ
ರೋಡ್ ಹೈಟ್ ಮಾಡಿಬಿಟ್ರಲ್ಲ.
ಪೂರ್ತಿ ತೆಗ್ನೇ ಆಗಿಬಿಡತ್ತೆ ಅದು.
ಹ್ಞೂ, ಏನು ಸರ್, ಏನು ಪ್ರಶ್ನೆ ಸರ್?
ಸರ್, ಜನರಿಗೆ ಕುಡಿಯೋ ನೀರು ಸರ್, ಎರಡನೇ ಬೆಳೆಗೆ ಭಾಳ ಆತಂಕಗಳು ಸರ್.
ಹಾಂ,
ಅದಕ್ಕೆ ನಾಳೆ ಆಗ್ಬೇಕಂತಕ್ಕಂಥ I C C ಸಭೆ ಕೂಡ ಪರಿಪೂರ್ಣ ಆಗಿಲ್ಲ. ಅದಕ್ಕೆ ತಾವು ಒಂದು ಏನು ಮಾಹಿತಿ ಹೇಳಕ್ಕೆ ಇಷ್ಟಪಡ್ತೀವಿ ಸರ್.
ಅಲ್ಲ, ಈಗಾಗಲೇ ನಾವು ನಮ್ಮ ಅಧ್ಯಕ್ಷರಿಗೆ ಹೇಳಿ, ಯಾರು ಶಿವರಾಜ್ ತಂಗಡಗಿಯವರಿಗೆ ಮಾತಾಡಿ, ಈಗಾಗಲೇ ಹದಿನಾಲ್ಕನೇ ತಾರೀಕಿನ ದಿನ I C C ಮೀಟಿಂಗನ್ನು ಕರೆಯಲಾಗಿದೆ. ಅದರಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಬರ್ತಾರೆ. ಆ ನೀರಿನ ಬಗ್ಗೆ ಇವತ್ತು ಅವತ್ತು ಡಿಕ್ಲೇರ್ ಆಗ್ತದೆ. ಯಾಕಂದರೆ ಈಗಾಗಲೇ ನಾವು ಮೂರು ರಾಜ್ಯಗಳು ಸೇರಿ ಆ ಗೇಟ್ಗಳ ಏನು ವೆಸ್ಟ್ ಗೇಟ್ಗಳೇನಿದಾವೆ ಅವೆಲ್ಲವೂ ಕೂಡ ಒಂಬತ್ತು ಗೇಟ್ಗಳು ಬಂದಾಗಿದ್ದಾವೆ. ಅದೆಲ್ಲವನ್ನೂ ಕೂಡ ಇವತ್ತು ಮೂವತ್ತಾರು ಗೇಟ್ಗಳನ್ನು ಅಳವಡಿಸಲಿಕ್ಕೆ ಇವತ್ತು ಟೆಂಡರ್ನ ಕರೆಯಲಾಗಿದೆ. ಅದರ ಒಂದು ಟಾರ್ಗೆಟ್ ಕೂಡ ಈಗಾಗಲೇ ಡಿಸೆಂಬರ್ನಲ್ಲಿ ಸಿಗುತ್ತೆ. ಅದನ್ನು ನಾವು ಈಗಾಗಲೇ ನಾನು ತೆಗೆದಿರ್ತೀನಿ ಅಂತೇಳಿ ಅವ್ರು ಕೇಳಿದ್ದಾರೆ. ಮತ್ತು ಈಗ ರೈತರು ನೀರು ಕೊಡ್ಬೇಕನ್ನುವಂಥದ್ದು ಒಂದು ಇದೆ, ಅವರು ಕೇಳೋದು ತಪ್ಪಿಲ್ಲ. ಯಾಕಂದರೆ ಬೆಳೆ ಬೆಳಿಬೇಕನ್ನುವಂಥದ್ದು ರೈತರ ಒಂದು ಆಸೆ ಇರ್ತದೆ. ಆದರೆ ಇವತ್ತು ಅದು ಡ್ಯಾಮಿನ ಒಂದು ಪರಿಸ್ಥಿತಿಯನ್ನು ನಾವು ಅರ್ಥಕೋಬೇಕಾಗಿದೆ. ಅಲ್ಲಿ ಏನು ತಜ್ಞರು ವರದಿ ಕೊಡ್ತಾರೆ, ಬರ್ರಿ ಅಧ್ಯಕ್ಷ, ತಜ್ಞರು ಏನು ವರದಿ ಕೊಡ್ತಾರೆ, ತಜ್ಞರು ಮತ್ತು ಅಧಿಕಾರಿಗಳು ಈ ರೀ ಏನು ವರದಿ ಕೊಡ್ತಾರೆ ಅದರ ಆಧಾರದ ಮೇಲೆ ಇವತ್ತು ನಾವು ನಿರ್ಧಾರ ಮಾಡಬೇಕಾಗ್ತದೆ.
ಬರೋಣ ಬರೋಣ ಹೇಳಿ ಬರೋಣ.
ನಾವು ಹದಿನಾಲ್ಕನೇ ತಾರೀಕಿನ ದಿನ ಈ ಒಂದು ಎಡದಂಡೆ ನಾಲೆ ಬಗ್ಗೆ ಒಂದೇ ಅಲ್ಲ, ಮೂರು ರಾಜ್ಯಗಳು ಕೂಡ ಇದರಲ್ಲಿ ಇರೋದ್ರಿಂದ ಎಲ್ಲರೂ ಮೂರು ಬಳ್ಳಾರಿ, ರಾಯಚೂರು ಈ ಭಾಗದ ಎಲ್ಲ ಎಡದಂಡೆ ನಾಲೆ, ಬಲದಂಡೆ ನಾಲೆಯ ಎಲ್ಲ ಶಾಸಕರುಗಳು ಮತ್ತು ಎಲ್ಲ ರೈತ ಬಂಧುಗಳು ಎಲ್ಲರೂ ಸೇರಿ ಏನಾಗ್ತದೆ ಅನ್ನುವಂಥದ್ದು ಹದಿನಾಲ್ಕನೇ ತಾರೀಕಿನ ಬೆಂಗಳೂರಿನಲ್ಲಿ ಡಿಸೈಡ್ ಆಗ್ತದೆ.
ಆಮೇಲೆ ಸರ್, ಈ ಭಾಗದ ಮಾಜಿ ಸಚಿವರು ಒಂದು ನಿಯೋಗವನ್ನು ತಗೊಂಡು ನೀರಾವರಿ ತೆಗೆದಿರ್ತಕ್ಕಂಥ ಕನ್ನಡ ಭೇಟಿ ಸರ್, ಅವರು ಕೂಡ ಕೊಡ್ಬೋದು ಅಂತಕ್ಕಂಥ ಮಾತನ್ನು ಹೇಳಿದ್ರು ಸರ್. ಹೀಗಾಗಿ ಅವರು ಕೂಡ ಹೋರಾಟ ಹಮ್ಮಿಕೊಳ್ತೀವಿ ಕೊಡದೇ ಇದ್ದ ಪಕ್ಷದಲ್ಲಿ ಅಂತಕ್ಕಂಥ ಮಾತನ್ನು ಕೂಡ
ಈಗ ನಾವೇನು ಕೊಡಬಾರ್ದು ಅಂತ ಯಾರು ಹೇಳಿಲ್ಲ. ಅವರು ವಿನಯ ನಾಯ್ಡು ತಕ್ಕ ಹೋಗಿದಾರೋ ಇನ್ನೊಬ್ರು ತಕ್ಕ ಹೋಗಿದಾರೋ ಗೊತ್ತಿಲ್ಲ. ಆದರೆ ನಾವು ರೈತರಿಗೆ ಕೊಡಬಾರ್ದು ಅಂತೇನು ಯಾರಿಗೂ ಇಲ್ಲ. ನಾವು ಮುಂದಿನ ಒಂದು ಫ್ಯೂಚರ್ ನೋಡಬೇಕಾಗಿದೆ. ಇವತ್ತು ಒಂದು ಬೆಳೆಗೆ ನಾವು ನೋಡೋದ್ರ ಜೊತೆಗೆ ಮುಂದೆ ನೂರು ವರ್ಷಗಳ ಕಾಲ ಇವತ್ತು ಡ್ಯಾಮ್ ಇರಬೇಕಾಗಿದೆ. ಮುಂದಿನ ಒಂದು ಸಂದರ್ಭವನ್ನು ಕೂಡ ನಾವು ನೋಡಬೇಕಾಗಿದೆ. ತಜ್ಞರು ಏನು ಇಂಜಿನಿಯರ್ಗಳಿರ್ತಾರೆ, ಅವರು ಮಾಡಲಿಕ್ಕೆ ಬರ್ತದೆ. ಮೂರು ತಿಂಗಳಲ್ಲಿ ನಾವು ಮಾಡ್ಕೊಡ್ತೇವೆ, ನೀರು ಬಿಡಲಿಕ್ಕೆ ಯಾರಿಗೂ ಬಂದಿಲ್ಲ. ನಾವು ಯಾರೋ ರೈತರ ವಿರೋಧಿಗಳಲ್ಲ. ಫಸ್ಟ್ ಗೇಟ್ ಕಿತ್ತೋದಂಥ ಸಂದರ್ಭದಲ್ಲಿ ಇದೇ ಬಿ ಜೆ ಪಿ ಅವರು ಹೇಳಿದ್ರು, ಆಯ್ತು ಈ ಮೂರು ತಿಂಗಳೇನು ಕತ್ತಿ ಕಾಯ್ತಿದ್ರ, ದನ ಕಾಯ್ತಿದ್ರು, ಎಲ್ಲವನ್ನು ಮಾತಾಡಿದ್ರು. ಆ ಮೂರು ತಿಂಗಳು ನಾವು ನೋಡ್ಕೊಳಕ್ ಆಗ್ತದ ಅಂತ ಯಾವ ಸಂದರ್ಭದಲ್ಲಿ ಏನಾಗ್ತದೆ ಅನ್ನುವಂಥದ್ದು ಕೂಡ ಆ ಸಂದರ್ಭದಲ್ಲಿ ಇವತ್ತು ಇಡೀ ಡ್ಯಾಮ್ ತುಂಬಿ ಡ್ಯಾಮ್ ತುಂಬಿದ್ರು ಕೂಡ, ನೀರು ಹೊರಗಡೆ ಹೋಗ್ತಾ ಇದ್ರು ಕೂಡ, ಆ ದಿನ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಕೂಡ ಬಂದರು. ಅವರಿಬ್ಬರು ಸೇರಿ ಇವತ್ತು ಅಲ್ಲಿರ್ತಕ್ಕಂಥ ತಜ್ಞರನ್ನ ಕರೆಸಿ ಒಂದು ವಾರದಲ್ಲಿ ಬಂದ್ ಮಾಡಿ ಮತ್ತೆ ಇವತ್ತು ಬೆಳೆಗೆ ನೀರು ಕೊಡುವಂಥ ಕೆಲಸ ಮಾಡಿರ್ತಕ್ಕಂಥದ್ದು ನಾವು ಅನ್ನುವಂಥದ್ದು ಅವ್ರಿಗೆ ದೇಶಕ್ಕೆ ಹೇಳ್ತೇವೆ. ಇವತ್ತು ದೇಶದಲ್ಲಿ ಕೂಡ ನಾವೆಲ್ಲ ಹಸಿರು ಕ್ರಾಂತಿಯನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಪಕ್ಷದ ಆಡಳಿತ ಸಂದರ್ಭದಲ್ಲಿ. ಅವ್ರಿಗೆ ನಾಚಿಕೆ ಆಗ್ಬೇಕು, ಎಲ್ಲೂ ಕೂಡ ಅವರು ನೀರಾವರಿಯನ್ನು ಕೊಡುವಂಥ ಕೆಲಸ ಮಾಡಿಲ್ಲ. ಇವತ್ತು ಅವರಿಗೆ ಹೊಟ್ಟೆ ಉರಿ. ಇವತ್ತು ಐದು ಗ್ಯಾರಂಟಿಗಳನ್ನು ಕೊಡೋದ್ರ ಮೂಲಕ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಇವತ್ತು ಜನ ಎಲ್ಲ ನಮ್ಮ ಪರವಾಗಿದ್ದಾರೆ ಅನ್ನುವಂಥ ಮಾತನ್ನು ಇಟ್ಕೊಂಡು ಇವತ್ತು ಆ ರೀತಿಯಾದಂಥ ಮಾತುಗಳನ್ನ ಆಡ್ತಾರೆ. ಇವತ್ತು ವಿರೋಧ ಪಕ್ಷದವರು ರೈತರ ಹಾದಿಯನ್ನು ತಪ್ಪಿಸುವಂಥ ಕೆಲಸ ಮಾಡಬಾರ್ದು. ನಾವು ಎಲ್ಲರಿಗೂ ರೈತರಿಗೆ ಒಳ್ಳೇದು ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ನೀರು ಕೊಡುವಂಥ ಪ್ರ ಕೊಡಬೇಕನ್ನುವಂಥದ್ದು, ಕೊಡಬಾರ್ದು ಅನ್ನುವಂಥದ್ದು ನಾವು ಯಾರೂ ಡೆಸಿಷನ್ ಮಾಡೋಕ್ಕಾಗಲ್ಲ. ಅಧಿಕಾರಿಗಳು ಅಲ್ಲಿ ಬರ್ತಾರೆ, ಆ ತಜ್ಞರ ವರದಿ ಆಧಾರದ ಮೇಲೆ ಇಷ್ಟು ತಿಂಗಳಲ್ಲಿ ಆ ಕೆಲಸ ಮುಗಿಸ್ಕೊಡ್ತೀವಿ ಅಂದರೆ ನೀರು ಬಿಡ್ಲಿಕ್ಕೆ ಪ್ರಾಬ್ಲಮ್ ಇಲ್ಲ. ಅದು ಆಗೋದಿಲ್ಲ ಅನ್ನುವಂಥದ್ದು ಏನಾದರೂ ವರದಿ ಕೊಟ್ಟರೆ ನಮ್ಮ I C C ಮೀಟಿಂಗ್ನಲ್ಲಿ ಏನು ನಿರ್ಧಾರ ಆಗ್ತದೆ ಅದನ್ನು.
ನಾವು ಯಾವುದೇ ಚುನಾವಣೆ ಇನ್ಯಾವುದೋ ಉದ್ದೇಶಕ್ಕಾಗಿ ಯಾವತ್ತೂ ಅಡ್ಡಾಡಿಲ್ಲ. ಆಮೇಲೆ ಇನ್ನು ಚುನಾವಣೆ ಯಾವತ್ತಂತನೂ ಗೊತ್ತಿಲ್ಲ.
ಆಮೇಲೆ ನಿರಂತರವಾಗಿ ನಾವು ಉಪಚುನಾವಣೆ ಗೆದ್ದ ದಿವಸದಿಂದಲೂ ಶಾಸಕರೊಟ್ಟಿಗೆ ಇಡೀ ಕ್ಷೇತ್ರದಲ್ಲಿ ಯಾವುದೇ ಉದ್ದೇಶಗಳಿಲ್ಲಾರ್ದೇ ತಿರುಗಾಡ್ತಾ ಇದ್ವಿ. ಇವತ್ತೂ ಅಷ್ಟೇ. ಇದನ್ನು ಇವತ್ತು ಹಾಕಿರೋದು ಶಾಸಕರು ಹೊಸದಾಗಲ್ಲ, ಕನಿಷ್ಠ ನಾಲ್ಕು ಅಥವಾ ಐದು ತಿಂಗಳಿಗೆ ಒಂದ್ಸಲ ಪ್ರತಿಯೊಂದು ಬೂತ್ ಅಲ್ಲ, ಪ್ರತಿಯೊಂದು ಬೂತಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಹಳ್ಳಿಗಳಿಗೆ ಸಮೇತ ವಿಸಿಟ್ ಕೊಡೋದು ಹೊಸದಲ್ಲ ನಮ್ಗೆ.
ಎಷ್ಟು ಸಿಗಿದೆ.
ಸೊ ಹಂಗಾಗಿ ಇಡೀ ತಂಡ ಶಾಸಕರ ಜೊತೆಗೆ ಹೋಗ್ತಾ ಇದ್ವಿ. ಅದನ್ನ ಚುನಾವಣೆನೋ ಇನ್ಯಾವುದೋ ಅಂತ ಉದ್ದೇಶಕ್ಕಾಗಿ ನಾವು ಓಡಾಡ್ತಾ ಇಲ್ಲ. ಇದು ಇನ್ನು ಇಲ್ಲಿಂದ ಶುರು ಮಾಡಿದೀವಿ, ಪ್ಲಸ್ ಎಲ್ಲ ಹಳ್ಳಿಗಳನ್ನು ಶುರು ಮಾಡಿದ್ವಿ. ಇಡೀ ಕ್ಷೇತ್ರ ಒಂದು ರೌಂಡ್ ಮುಗಿಸ್ ಆರು ತಿಂಗಳಿಗೆ ಒಂದ್ಸಲ ನಮ್ಮ ಕ್ಷೇತ್ರ ನಮ್ಮ ಶಾಸಕರು ಮುಗಿಸೋದು ಒಂದು ರೂಢಿ ಮೊದಲಿಂದನೂ, ಚುನಾವಣೆ ಗೆದ್ದಳಿಂದನೂ ಇಲ್ಲಿ ಯಾವ ಉದ್ದೇಶಕ್ಕಾಗಿ ಅಲ್ಲ.
Audio Jungle.